ಒಟ್ಟು ಯಶಸ್ಸನ್ನು ಹೇಳಿದ್ದವ್ರೇನು ಗೊತ್ತಾ? ಮೂರು ಜನ ಈ ಸಿನಿಮಾದ ಯಶಸ್ಸಿಗೆ ಕಾರಣ, ಒಂದು ನಾಗಾಭರಣ, ಒಂದು ಬರಗೂರು ರಾಮಚಂದ್ರಪ್ಪ, ಇನ್ನೊಂದು ಮನೋಹರ್ ಅಂತ ಹೇಳಿದ್ರು ಅದರಲ್ಲಿ.
ಮನುಷ್ಯ ಭಾವನೆಗಳೇ ಯಾವತ್ತೂ ನಮ್ಮನ್ನು ಮತ್ತೆ ಮತ್ತೆ ಹತ್ತಿರಕ್ಕೆ ತರುವಂತಹದ್ದು.
ಯಾವತ್ತೂ ಜೋಡಿ. ಹೌದೌದು.
ಇಲ್ಲದೇ ಇದ್ರೆ, ಭಾವನೆಗಳೇ ಇಲ್ಲದೇ ಇದ್ರೆ ಈ ತಂತ್ರಜ್ಞಾನ ಇಟ್ಕೊಂಡು ಏನು ಮಾಡಿ?
ರಾಜ್ಕುಮಾರ್ ಅವರ ಅನೇಕ ಸಿನಿಮಾಗಳು ಅನೇಕ ಏನು ಅವರ ಸಕ್ಸಸ್ ರೇಟ್ ಇದೆಯಲ್ಲ, ಒಂದು ಸರ್ವೆ ಪ್ರಕಾರ ಶೇಕಡ 94 ಇದೆ ರಾಜ್ಕುಮಾರ್ ಸಿನಿಮಾಗಳು.
ವಾಹ್! ಯಾವುದೇ ಚಿತ್ರಕಥೆ ಅನ್ನೋದು ಇದೆಯಲ್ಲ, ಅಥವಾ ಚಿತ್ರಕ್ಕೆ ಮಾಡುವ ಯಾವುದೇ ಸಿನಿಮಾ ಇದೆಯಲ್ಲ, ಸಿನಿಮಾ ಮಾಡ್ತು ಹೊರಡುವಾಗ ಅದೊಂದು ಫೆಡರಲ್ ಆರ್ಟ್ ಅಂತ ಕರೀತಾರೆ, ಸಂಘಟಿತ ಕಲೆ.
ಹೌದು. ಬೆಂಗಳೂರು ನಗರ ಎಂಬ ಒಂದು ಹಳ್ಳಿ ಅಂತ.
<laughs>
ಹೌದೌದು. ನಮ್ಮ ಒಳಗಡೆ ಇನ್ನೂ ಹಳ್ಳಿ ಇದೆ. ನಾವು ಇನ್ನೂ ಉಗಾದಿ ಹಬ್ಬ ಮಾಡ್ತೀವಿ, ಕಡಲೆಕಾಯಿ ಪರಿಷೆ ಮಾಡ್ತೀವಿ, ಏನು ಸರ್, ಅಣ್ಣಮ್ಮನ ಉತ್ಸವ ಮಾಡ್ತೀವಿ.
ಹೌದು ಹೌದು ಹೌದು. ಪ್ರೆಸೆಂಟೇಷನ್ ಕೂಡ ರೆಗ್ಯುಲರ್ ಸಿನಿಮಾ ಥರ ಇರಲಿಲ್ಲ.
ಪ್ರೆಸೆಂಟೇಷನ್ ಇರಲಿಲ್ಲ, ರೆಗ್ಯುಲರ್ ಸಿನಿಮಾ ಥರ ಇರಲಿಲ್ಲ.
ನಾವು ಭಾಳಷ್ಟು ಜನ ಹೀರೋ ಇಂಟ್ರೊಡಕ್ಷನ್ ಇತ್ಯಾದಿ ಎಂಥದ್ದು ಇಲ್ಲ. ಹೀರೋ ಬರೋದು ಆಮೇಲೆ ಮೂರನೇ ರೀಲ್ಗೆ. <laughs> ಮೊದಲನೇ ರೀಲಲ್ಲಿ ಫಸ್ಟ್ ಅವನು ಇಲ್ಲವೇ ಇಲ್ಲ.
ಹೌದು
ಫಸ್ಟ್ ರೀಲಲ್ಲಿ ಈ ವಿಲನ್ನು, ಈ ಅಂದಾನಿ, ಈ ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳೆಲ್ಲ ಇಂಟ್ರೊಡ್ಯೂಸ್ ಆಗ್ತಾ ಹೋಗುತ್ತೆ.
ಹೌದೌದು, ಇವರಿಗೆ
ಜಾತ್ರೆ ಇಂಟ್ರೊಡ್ಯೂಸ್ ಆಗ್ತಾ ಹೋಗುತ್ತೆ.
ನಿಜ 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 ನಿಜ.
ಆ ಜಾತ್ರೆಯಲ್ಲಿ ಗಲಾಟೆನಲ್ಲಿ ಯಾವ ರೀತಿ ಇದನ್ನು ಗಾಡಿ ಓಡ್ತಾ ಇರೋ ಗಾಡಿನ ಇವನು ತನ್ನ ಕಂಟ್ರೋಲಿಗೆ ತಗೋತಾನೋ ಅಲ್ಲಿ ಹೀರೋ ಬರೋದು.
ಹೀರೋ ಬರೋದಲ್ಲ.
ಅಲ್ಲಿವರೆಗೂ ಅವನು ಬರೋದೇ ಇಲ್ಲ.
ಹೌದು,
ಹಾಗೆಯೇ ಕೊನೆಯಲ್ಲಿ ಕೂಡ ಲಾಸ್ಟ್ 15 ನಿಮಿಷ ಇರೋದೇ ಇಲ್ಲ, ಕೊನೆಯಲ್ಲಿ ಬಂದು ಜಾಯ್ನ್ ಆಗ್ತಾರೆ.
ಕೊನೆಯಲ್ಲೂ ಇದಕ್ಕೆ ಇರೋದು, ಕೊನೆಯಲ್ಲಿ ಬಂದು ಏನಾಗ್ತಾನೆ.
ಸೊ ಒಂದು ರೆಗ್ಯುಲರ್ ಯಾವುದೇ ಸೂತ್ರಬದ್ಧವಾದ ಸಿನಿಮಾಗಳಿಂತ ವಿಭಿನ್ನವಾದಂಥ ಒಂದು ಪ್ರೆಸೆಂಟೇಷನ್ ಕೂಡ ಇದರಲ್ಲಿ ಕಂಡು ಬಂತು.
ಹೌದೌದು. ಹಾಗಾಗೇನೆ ಒಂದು ಹೊಸ ಅನುಭವ ಅನ್ನೋ ಥರ ಆಯಿತು ಪ್ರೇಕ್ಷಕರಿಗೆ. ಇದೊಂದು ಹೊಸ ಅನುಭವ. ಮತ್ತು ಹೊಸ ಅನುಭವ ಇದೆಯಲ್ಲ, ಯಾವತ್ತೂ ಅವರಿಗೆ ಮನವರಿಕೆ ಆಗಬೇಕು ಅಂದರೆ ಕನ್ವಿನ್ಸಿಂಗ್ ಆಗಿ ಹೇಳಿರಬೇಕಾಗಿತ್ತ.
ಅದು ನಿಜ.
ಆ ಕನ್ವಿನ್ಸಿಂಗ್ ಆಗಿ ನೀವು ಹೇಳಿದ್ರಿಂದ, ಆ ಸಿನಿಮಾ ಹೇಳಿದ್ರಿಂದ ರೀಚ್
ನೀವು ಹೇಳುವಾಗೆ ಎಲ್ಲರೂ ಸೇರಿಸಿ ಮಾಡಿದ್ರಿಂದ ನನಗೆ ಯಾಕೆ ಅದು ಇಷ್ಟ ಅಂತಂತಂದರೆ, ನೀವು ಆಗಲೇ ಒಂದು ಪದ ಬಳಸಿದ್ರಿ, ಡೆಮೊಕ್ರೆಟಿಕ್ ಅಂದರೆ ಪ್ರಜಾಪ್ರಭುತ್ವವಾಗಿ ಒಂದು ಒಂದು ನಾವು ಯಾವುದೇ ಚಿತ್ರಕಥೆ ಅನ್ನೋದು ಇದೆಯಲ್ಲ, ಅಥವಾ ಚಿತ್ರಕ್ಕೆ ಮಾಡುವ ಯಾವುದೇ ಸಿನಿಮಾ ಇದೆಯಲ್ಲ, ಸಿನಿಮಾ ಮಾಡ್ತು ಹೊರಡುವಾಗ ಅದೊಂದು ಫೆಡರಲ್ ಆರ್ಟ್ ಅಂತ ಕರೀತಾರೆ, ಸಂಘಟಿತ ಕಲೆ.
ಅದು ಪ್ರಜಾಸತ್ತಾತ್ಮಕವಾಗಿ ಇರಬೇಕು. ಹೌದು,
ಇದರಲ್ಲಿ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಬೇಕು, ಪ್ರತಿಯೊಬ್ಬನೂ ಕಾಂಟ್ರಿಬ್ಯೂಟ್ ಮಾಡಬೇಕು.
ನಾನು ಅದು ಬರೆದು ಇದ್ದೀನಿ, ಇದೊಂದು ಒಕ್ಕೂಟ ಕಲೆ ಅಂತ.
ಇಂಥವ್ರು ಹಾಂ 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 ಅದರಲ್ಲೇ ನೀವು ಜನಪದ ಅನ್ನೋ ಅದನ್ನು.
ಅದರಲ್ಲೇ ಬರೆದಿದ್ದೀನಿ. ಫೆಡ್ರಲ್ ಆರ್ಟ್ ಇದು ಒಕ್ಕೂಟ ಕಲೆ ಇದು.
ಹ್ಞೂ
ಅಂದರೆ ಹೇಗೆ ಒಂದು ಈ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳು ಇರುತ್ತವೆ, ರಾಜ್ಯಗಳೆಲ್ಲ ಒಕ್ಕೂಟವಾಗಿ ಆಮೇಲೆ ಒಂದು ದೇಶ ಅಂತಾಗಿರುತ್ತಲ್ಲ, ಹಾಗೆ ಇದರಲ್ಲಿ ಬೇರೆ ಬೇರೆ ವಿಭಾಗಗಳಿವೆ.
ಹ್ಞೂ
ಎಷ್ಟು ವಿಭಾಗ ಇವೆ ಸರ್?
ಅಯ್ಯೋ, ಯಾವುದು ಇಲ್ಲ ಅಂತ ಹೇಳಂಗಿಲ್ಲ.
ಸಂಗೀತ, ಛಾಯಾಗ್ರಹಣ, ಅಭಿನಯ, ಕತೆ, ಚಿತ್ರಕಥೆ, ಸಂಭಾಷಣೆ, ಗೀತೆ, ಅನೇಕ ವಿಭಾಗಗಳಿವೆ.
ನಾನು ಎಷ್ಟೋ ಸಲ ಎಲ್ರಿಗೂ ಚಾಲೆಂಜ್ ಆಗ್ತೀನಿ, ಇಲ್ಲಿ ಇದರಲ್ಲಿ ಇನ್ವಾಲ್ವ್ ಆಗದೆ ಇರೋ ಯಾವುದಾದ್ರೂ ಕಲೆಯ ಹೆಸರು ಹೇಳಿ ಅಥವಾ ಕಲೆಯ ಕೌಶಲ್ಯವನ್ನು ಹೇಳಿ, ಆ ಕೌಶಲ್ಯ ನೀವು ಹೇಳಿದ್ರೆ ನಿಮಗೆ 100 ರೂಪಾಯಿ ಬಹುಮಾನ ಅಂತ.
<laughs>
ಒಬ್ಬರು ಒಂದು ಹೊಸದಾಗಿ ಹೇಳಲ್ಲ, ಎಲ್ಲ ಕಲೆ ಎಲ್ಲ ಕೌಶಲ್ಯ ಇದರಲ್ಲಿ ಇನ್ವಾಲ್ವ್ ಆಗಿದೆ.
ಎಲ್ಲ ಕಲೆಗಳು ಸೇರುತ್ತೆ, ಇರುತ್ತೆ. ಆಮೇಲೆ ನೀವಿಲ್ಲದೇ ಇದ್ದಾಗಲೂ ಒಂದು ಮಾತು ಹೇಳ್ತಿರ್ತೀನಿ ನಾನು ಯಾವಾಗ ನಿಮ್ಮ ಗೈರು ಹಾಜರಲ್ಲಿ. ನಾಗಾಭರಣ ವಿಶೇಷ ಏನಪ್ಪ ಅಂತಂದರೆ, ಯಾರು ಯಾವ ಕೆಲಸನ ಚೆನ್ನಾಗಿ ಮಾಡ್ತಾರೆ ಅವರನ್ನು ಹೇಗೆ ದುಡಿಸ್ಕೋಬೇಕು ಅಂತ ನಾಗಾಭರಣಕ್ಕೆ ಗೊತ್ತಿದೆ ಅಂತ. ಹೌದೌದು. ಅಂದರೆ ಒಬ್ಬ ಗೀತೆ ಬರೆಯೋನು ಯಾರ ಹತ್ರ ಗೀತೆ ಬರ್ಸಿರ್ ಚೆನ್ನಾಗಿರುತ್ತೆ, ಸಂಭಾಷಣೆ ಯಾರ ಹತ್ರ ಬರ್ಸಿರ್ ಚೆನ್ನಾಗಿರುತ್ತೆ, ಯಾರು ಆ್ಯಕ್ಟಿಂಗು.
ಹ್ಞೂ
ಈಗ ಉದಾಹರಣೆಗೆ ಕರಿಬಸವಯ್ಯ ಒಬ್ಬ ಒಳ್ಳೆ ನಟ ಅಂತ, ಕಲಾವಿದ ಅಂತ ಎಮರ್ಜ್ ಆಗಿದ್ದೇ ಜನ್ಮದ ಜೋಡಿನಲ್ಲಿ ಅಲ್ವಾ?
ಹೌದು ಹೌದು,
ಕರಿಬಸವಯ್ಯ ಆ ಕ್ಯಾರೆಕ್ಟರ್ ಇದೆಯಲ್ಲ, ಅವನು ಒಕ್ಕಣ್ಣನ್ ಮಾಡಿ ಏನೋ ಮಾಡಿ ಎಲ್ಲ ಮಾಡಿ. ಅಂದರೆ ಹಾಗೆ ನಾಗಾಭರಣ ವಿಶೇಷ ಏನು ಅಂತಂದರೆ, ಅವರು ಬೇರೆ ಬೇರೆ ವಿಭಾಗಗಳ ಶಕ್ತಿ ಸಾಮರ್ಥ್ಯ ಇರೋರನ್ನ ಒಂದು ಚೆನ್ನಾಗಿ ಸಂಯೋಜಿಸ್ತಾರೆ ಅವರು. ಅಲ್ಲಿ ಅವರ ಯಶಸ್ಸು ಇದೆ.
ಖಂಡಿತ
ಬಟ್ ಕ್ಯಾಪ್ಟನ್ನೇ ಮುಖ್ಯ. ಇದೆಲ್ಲ ಆದ ಮೇಲೂ ಸಹ ಕೆಟ್ಟೋಗ್ಬೋದು.
ಖಂಡಿತ.
ಹೌದೌದು, ಕಡೆಗೆ ಅದು ರೂಪುಗೊಳ್ಬೇಕಾದ್ರೆ ಕೆಟ್ಟೋಗ್ಬೋದು.
ಹ್ಞೂ
ಈ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನಾನು ಒಕ್ಕೂಟ ಅಂತ ಬಂದಿದ್ದಕ್ಕೆ ಹೇಳ್ತಿದ್ದೀನಿ, ಫೆಡ್ರಲ್ ಆರ್ಟ್ ಅಂದಿದ್ದಕ್ಕೆ, ನಮ್ಮದು ಫೆಡ್ರಲ್ ಸಿಸ್ಟಮ್ ಅಂತೀವಲ್ಲ.
ಹ್ಞೂ
ಈಗ ಸಂವಿಧಾನ ಚೆನ್ನಾಗಿದ್ರೂ ಸಂವಿಧಾನ ಬಳಸೋರು ಚೆನ್ನಾಗಿಲ್ಲದೆ ಇದ್ರೆ ಸಂವಿಧಾನವೂ ಕೆಟ್ಟೋಗ್ಬಿಡುತ್ತೆ ಅಂತಾರೆ.
Absolutely right,
ಹಂಗೆ ಇಲ್ಲಿ ಎಲ್ಲ ಸರಿಯಾಗೇ ಇರುತ್ತೆ, ಎಲ್ಲ ರೆಡಿ ಮಾಡಿ ಕೊಟ್ಟಿರ್ಬೋದು, ಆದರೆ ಅದನ್ನು ಎಕ್ಸಿಕ್ಯೂಟ್ ಮಾಡೋರು ಯಾರು? ನಿರ್ದೇಶಕ ತಾನೆ ಅಲ್ವಾ? ಆ ಕ್ರೆಡಿಟ್ ನಿರ್ದೇಶಕರಿಗೆ ಹೋಗಬೇಕು.
ಅದು ನಿಜ. Thank you. ನನಗೆ ಆ ಅರ್ಥದಲ್ಲಿ ನನಗೆ ಯಾವಾಗಲೂ ಖುಷಿ ಏನಪ್ಪ ಅಂದರೆ, ನಾವು ಕೇಳಿದಾಗ ಆ ರೈಟ್ ಪರ್ಸನ್ಗಳು ಅದಕ್ಕೆ ರೆಸ್ಪಾಂಡ್ ಮಾಡಿದಾಗ ಅದಕ್ಕೆ ನಿಜವಾದಂಥ ಒಂದು ಅರ್ಥ ಬರುತ್ತೆ.
ಹೌದು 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 ಹೌದು,
ಕೆಲವು ಸಲ ಎಷ್ಟೋ ಸಲ ನಾನು ರಾಂಗ್ ಪರ್ಸನ್ಗಳ ಜೊತೆನೂ ಸಿಗಾಕೊಂಡಿದ್ದೀನಿ.
ಆಗುತ್ತೆ ಅದು. ಇಷ್ಟೊಂದು ಸಿನಿಮಾ ಮಾಡ್ಬೇಕಾದ್ರೆ ಅದು ಹಾಗೆ ಆಗುತ್ತೆ ಅಲ್ಲ.
ಎಷ್ಟೋ ಸಲ ಅಯ್ಯೋ ಯಾಕಪ್ಪ ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತವಂಥದ್ದವರು ಜೊತೆಲೂ ಕೆಲಸ ಮಾಡಿದ್ದೀನಿ. ಆದರೆ ಎಲ್ಲರೂ ಅಬ್ಬಾ ನಾವು ಕೆಲಸ ಮಾಡಿದ್ವಿ, ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ವಿ, ಒಂದು ಅದ್ಭುತವಾದಂಥ ಒಂದು ಕ್ರಿಯೇಟಿವ್ ಫೋರ್ಸಸ್.
ಸೊ ಇದರ ಫಲ ಇದೆಯಲ್ಲ, ಇಲ್ಲೊಂದು ಜ್ಞಾಪಿಸ್ಬೇಕು ನನಗೆ. ಸುಧಾದಲ್ಲಿ ಒಂದು ಮುಖಪುಟ ಲೇಖನ ಬಂತು ಜನ್ಮಜೋಡಿ ಬಂದ ಮೇಲೆ.
ಹ್ಞೂ ಹ್ಞೂ
ಜನ್ಮಜೋಡಿ ಬಗ್ಗೆನೇ ಮುಖಪುಟ ಲೇಖನ ಬಂತು, ಕವರ್ ಸ್ಟೋರಿ ಬಂತು.
ಅದರಲ್ಲಿ ದೊಡ್ಡದಾಗಿ ಎಲ್ಲ ಹಾಕಿದರು, ಸ್ಟಿಲ್ಗಳು ಹಾಕಿದರು, ಎಲ್ಲ ಹಾಕಿದರು. ಒಟ್ಟು ಯಶಸ್ಸನ್ನು ಹೇಳಿದ್ದವ್ರೇನು ಗೊತ್ತಾ? 3 ಜನ ಈ ಸಿನಿಮಾದ ಯಶಸ್ಸಿಗೆ ಕಾರಣ, ಒಂದು ನಾಗಾಭರಣ, ಒಂದು ಬರಗೂರು ರಾಮಚಂದ್ರಪ್ಪ, ಇನ್ನೊಂದು ಮನೋಹರ್ ಅಂತ ಹೇಳಿದ್ರು ಅದರಲ್ಲಿ.
ವಾವ್ ವಾವ್.
ಹೌದೌದು, ಮುಖಪುಟ ಲೇಖನ ನೀವು ಗಮನಿಸಿದ್ರೆ ಇಲ್ಲೋ ಗೊತ್ತಿಲ್ಲ.
ಏ ಹಾಗಾದ್ರೆ ಹುಡುಕಿ ಅದನ್ನು ದಯವಿಟ್ಟು ತರ್ಸೋಣ ಅದನ್ನು.
ಇಲ್ಲ ಇಲ್ಲ, ಆ ಕಾಲದಲ್ಲಿ ಹೌದು ಸರ್, ಕವರ್ ಸ್ಟೋರಿ ಮಾಡಿದರು.
ಇಲ್ಲ ಬೇಕದು.
ಸುಧಾಧರ್ ಕವರ್ ಸ್ಟೋರಿ ಮಾಡಿದರು. ನನ್ನ ಹತ್ರನೇ ಎಲ್ಲ ಇರ್ಬೋದು ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಇಲ್ಲ, ನಾನು ಹುಡುಕ್ತೀನಿ, ಸಿಗುತ್ತೆ.
ಆ ಟೈಮ್ನಲ್ಲಿ ಸಿನಿಮಾ ಜನ್ಮ ಜೋಡಿ ಬಂದು ಯಶಸ್ವಿಯಾಗಿ ಚೆನ್ನಾಗಿ ನಡೀತಲ್ಲ ಸರ್, ಆಗ ಒಂದು ಕವರ್ ಸ್ಟೋರಿ ಮಾಡಿದರು ಅವರು, ಮುಖಪುಟ ಲೇಖನನೇ ಮಾಡಿದರು ಜನ್ಮ ಜೋಡಿ ಬಗ್ಗೆ.
ಹ್ಞೂ
ಕ್ಲಿಯರ್ ಕಟ್ಟಾಗಿ 3 ಜನದ್ದು ಫೋಟೋ ಇದೆ, ಜನ್ಮ ಜೋಡಿ ಸಿನಿಮಾ ಫೋಟೋಗಳಿವೆ. ಸುಮಾರು 4-5 ಪುಟ ಬರೆದಿದ್ದರು ಅದರ ಬಗ್ಗೆ. ಇದರ ಯಶಸ್ಸಿಗೆ 3 ಜನ ಕಾರಣ ಅಂತ ಸ್ಪಷ್ಟವಾಗಿ ಹೇಳಿದರು ಅವರು. ಅಲ್ಲ, ನಾವು ನಮ್ಮ 3 ಜನದಿಂದ ಅನೇಕರಿದ್ದಾರೆ ಅಲ್ವಾ?
ಇಲ್ಲ, ಅದೇನೆ ನಮ್ಮ ಅಯ್ಯೋ ದೊಡ್ಡ ದಂಡೆ ಇದೆ. ನಾವು ಅಣ್ಣವ್ರನ್ನಾಗಲಿ ವರದಣ್ಣ ಅವರಲ್ಲಿ ಪ್ರತಿ ಕ್ಷಣವೂ ನೆನೆಸ್ಕೋತೀನಿ ನಾನಂತೂ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಅವ್ರನ್ನ ಬಿಟ್ಟು ಹೌದೌದು, ಹೌದು. ಆ ಚಿತ್ರಕಥೆ ರೂಪುಗೊಳ್ಳೋದ್ರಲ್ಲ ಅವ್ರ ಪಾತ್ರವನ್ನು ನಾವು ನೆನೆಸಲೇಬೇಕು ಯಾವಾಗಲೂ. ಆಮೇಲೆ ನನಗೆ ಅದೇ ಇಷ್ಟ ಆಗಿದ್ದು, ಏನು ಅವ್ರಿಗೆ ಬೇಕಾದ್ದು ಹಾಕೋದು. ಈ ಅನೇಕ ಸಿನಿಮಾಗಳು ಬಂದಾಗ ಕೆಲವರೇ ನನ್ನ ಸಿನಿಮಾದ್ದು ನನ್ನ ಭಾಳ ಪಾತ್ರ ಇತ್ತಪ್ಪ, ನಂದು ಕತ್ತರಿಸಿ ಹಾಕ್ಬಿಟ್ರು ಅಂತ ಹೇಳೋರಿದ್ದಾರೆ ಅನೇಕರು. ಇರ್ಬೋದು, ಇಲ್ಲ ಅಂತಲ್ಲ. ಈ ಸಿನಿಮಾಕ್ಕೆ ಹೊಂದೋದಿಲ್ಲ ಅನ್ನೋ ಕಾರಣಕ್ಕಾಗಿ ಚಿತ್ರಕಥೆ ಮಾಡುವಾಗ ಸರ್ ಎಷ್ಟೋ ಸರಿ ಈಗ ನಾನು ಬರೆದ ಡೈಲಾಗನ್ನೇ ನಾನು ಸಿನಿಮಾ ಕೂತ್ಕೊಂಡು ಎಡಿಟ್ ಮಾಡುವಾಗ ಸುರೇಶ್ ಅರಸ್ಗೆ ಹೇಳ್ತಿರ್ತೀನಿ, ಇದು ತೆಗೆದು ಬಿಡೋಣ್ರಿ, ಈ ಸೀನಲ್ಲಿ 2-3 ಡೈಲಾಗ್ ಕಿತ್ತಾಕ್ಬಿಡೋಣ ಅಂತೀವಿ. ಅಂದರೆ ನಮ್ಮನ್ನು ನಾವು ಕತ್ತರಿಸ್ಕೊಳ್ಳೋಕ್ಕೂ ಸಿದ್ಧ ಇರಬೇಕಾಗಿರುತ್ತೆ ಒಂದು ಸರಿಯಾಗಿ ರೂಪುಗೊಳ್ಬೇಕಾದ್ರೆ.
ಖಂಡಿತ ಖಂಡಿತ
ಹಾಗಾಗಿದ್ದಿರ್ಬೋದು ಯಾವ್ದಾದ್ರು, ಆದರೆ ಯಾವುದೂ ಪ್ರಜ್ಞಾಪೂರ್ವಕವಾಗಿ ಆಗಿಲ್ಲ.
ಖಂಡಿತ.
ಆಮೇಲೆ ಅಲ್ಲಿ ತುಂಬ ಪ್ರಜಾಸತ್ತಾತ್ಮಕ ವಾತಾವರಣನೇ ಇತ್ತು. ನಾನು ಆಗಲೇ ಹೇಳಿದೆ, ನನ್ನ ಮಗನೇ ಮಿಂಚಬೇಕು ಅಂತ ಎಂದೂ ರಾಜ್ಕುಮಾರ್ ಭಾವಿಸ್ಕೊಳ್ಳಿಲ್ಲ, ನಮ್ಮ ಅಣ್ಣನ ಮಗ ಮಿಂಚಬೇಕು ಅಂತೇಳಿ ವರದಪ್ಪನವ್ರು ಭಾವಿಸ್ಕೊಳ್ಳಿಲ್ಲ. ನಿಜ ಹೇಳೋದಾದ್ರೆ ಅಲ್ಲಿ ಹೀರೋಯಿನ್ನೇ ಹೆಚ್ಚು ಹೈಲೈಟ್ ಆಗ್ತಾರೆ ಅದರಲ್ಲಿ, ಶಕ್ತಿಶಾಲಿ ಆದ ಪಾತ್ರವಾಗಿ ಹೊಮ್ಮುತ್ತೆ.
ಹೌದು, ಭಾಳ ಶಕ್ತಿಶಾಲಿ ಪಾತ್ರ ಅದು.
ಇದು ಸಮಯೋಚಿತವಾದಂಥ ಒಂದು ಸಮರ್ಥ ಪಾತ್ರವಾಗಿ ಶಿವರಾಜ್ ಕುಮಾರ್ ಅವರ ಪಾತ್ರನೂ ಬರುತ್ತೆ ಅದರಲ್ಲಿ. ಆದರೆ ಇದು ಹೀಗಿದ್ರೆ ಚಂದ, ಪ್ರತಿ ಫ್ರೇಮಲ್ಲೂ ನಾವಿರಬೇಕು ಅಲ್ಲ, ಆಗಿರಲಿಲ್ಲ ಅನ್ನೋದು ಭಾಳ ಮುಖ್ಯ ಇಲ್ಲಿ. ಅದಕ್ಕೇನೆ ಅದು ಒಳ್ಳೆ ಸಿನಿಮಾ ಆಗೋಕ್ಕೆ ಅದೇ ಕಾರಣ.
ಅಲ್ವೇ,
ಆಮೇಲೆ ರಾಜ್ಕುಮಾರ್ ಅವರ ಅನೇಕ ಸಿನಿಮಾಗಳು ಅನೇಕ ಏನು ಅವರ ಸಕ್ಸಸ್ ರೇಟ್ ಇದೆಯಲ್ಲ, ಒಂದು ಸರ್ವೆ ಪ್ರಕಾರ ಶೇಕಡ 94 ಇದೆ ರಾಜ್ಕುಮಾರ್ ಸಿನಿಮಾಗಳದ್ದು.
ಅದೇ ಕಾರಣ. ವಾಹ್.
ಹೌದು ಸರ್,
ಹಾಂ, ಮತ್ತೆ ಇನ್ನೇನು ಸರ್ ಅದಕ್ಕಿಂತ ಹಬ್ಬ.
ಇಡೀ ಭಾರತದಲ್ಲಿ ಸಿನಿಮಾ ಮಾಡಿರೋ ನಟರಲ್ಲಿ ಒಂದು ಸಮೀಕ್ಷೆ ನಡೆದಿದೆ, ಶೇಕಡ 94 ಯಶಸ್ವಿ ರೇಟ್, ಸಕ್ಸಸ್ ರೇಟ್ ಇದೆ ಅವ್ರದ್ದು.
ಹಾಂ,
ಯಾಕೆ ಹಾಗಾಯಿತು ಅಂದರೆ ಇದು ಹೀಗೆ ಬರಬೇಕು, ಈಗ ಸಿನಿಮಾ ಹೀಗೆ ಬರಬೇಕು ಅಂತ ಯೋಚಿಸ್ತಾರೆ, ಅದು ತಪ್ಪೇನಿಲ್ಲ. ಸಿನಿಮಾ ಒಳ್ಳೇದಾಗೋದಾದರೆ ವಿಷಯ ಇರಬೇಕು.
ಮತ್ತು ವಿಷಯ ಅದನ್ನು ಹೇಳಲೇಬೇಕು ಅನ್ನೋದು.
ಹೌದು.
ನಮ್ಮಲ್ಲಿ ಇವತ್ತು ಭಾಳ ಜನ ಕಂಟೆಂಟ್ ಕಂಟೆಂಟ್ ಅಂತ ಹೇಳ್ತಿರ್ತಾರೆ, ಬಟ್ ಅದನ್ನು ಬಿಟ್ಬಿಟ್ಟು ಆಚೆ ಹೋಗ್ತಿರ್ತಾರೆ.
<laughs>
ಎಷ್ಟೋ ಸಲ ಅವ್ರಿಗೆ ಆ ಕಂಟೆಂಟ್ ಏನು ಅಂತ ಹೇಳೋಕ್ಕೂ ಗೊತ್ತಾಗ್ತಿರೋಲ್ಲ.
ಹೌದು.
ಸರ್ ನಮ್ಮ ಕಂಟೆಂಟ್ ಚೆನ್ನಾಗಿದೆ ಸರ್ ಅಂತಾರೆ, ಏನು ಹೇಳಪ್ಪ ಅಂದರೆ ಹೇಳೋಕ್ಕಾಗ್ತಿರಲ್ಲ ಅವ್ರಿಗೆ.
ಇದು ಹೊಸ ಅವರು ವಸ್ತುನೇ ಕಂಟೆಂಟ್ ಅನ್ನೋ ಪದದ ಬಳಸ್ತಾರೆ, ಕಂಟೆಂಟ್ ಅಂತ ಬಳಸ್ತಾರೆ. ವಸ್ತು ಮುಖ್ಯನೇನೆ. ಈಗ ಒಂದು ಸಿನಿಮಾನ ಪ್ರೇಮ ಕಥೆಯ ವಸ್ತು ಇದ್ದಾಗ ಆ ಸಿನಿಮಾ ರೂಪಿಸೋ ಶೈಲಿನೇ ಬೇರೆ ಇರುತ್ತೆ ಅಲ್ವಾ ಸರ್?
ಬೇರೆ
ಇನ್ನೊಂದು ಯಾವುದೋ ಒಂದು ವೀರಾವೇಶದ್ದು ಶೌರ್ಯದ ಒಂದು ಕಥೆ ಇದ್ದಾಗ ಅದನ್ನು ರೂಪಿಸುವ ಶೈಲಿನೇ ಬೇರೆ ಇರುತ್ತೆ. ಹಾಗಾಗಿ ಆ ವಸ್ತು ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದೇನೆ. ಹೇಳುವ ವಿಧಾನ ಚೇಂಜ್ ಆಗ್ತಾ ಇರುತ್ತೆ ಸರ್. ಎಲ್ಲ ಸಿನಿಮಾದಲ್ಲೂ ಪ್ರೇಮ ಬರುತ್ತೆ, ಎಲ್ಲ ಸಿನಿಮಾದಲ್ಲೂ ಕುಟುಂಬ ಬರುತ್ತೆ, ಎಲ್ಲ ಇರುತ್ತೆ.
ಎಲ್ಲದಲ್ಲೂ ಇರುತ್ತೆ.
ಪೂತಿ ನರಸಿಂಹಾಚಾರ್ಯ ಮಾತು ಹೇಳ್ತಿದ್ರು ಸಾಹಿತ್ಯದಲ್ಲಿ, ಅದೇ ಇರುತ್ತವೆ ವಸ್ತುಗಳು, ಅವೇ ಅವೇ ಬರ್ತಿರುತ್ತವೆ.
ಹ್ಞೂ ಹ್ಞೂ
ಆದರೆ ಹೇಳೋದನ್ನು ಬೇರೆ ಬೇರೆ ರೀತಿ ನಾವು ಹೇಳ್ತಾ ಬರ್ತಿರ್ತೇವೆ ಅಂತ ಹೇಳಿ.
ಹ್ಞೂ
ಹೊಸದು ಬರುತ್ತೆ, ಇಲ್ಲ ಅಂತಲ್ಲ. ಯಾಕೆಂದರೆ 20ನೇ ಶತಮಾನ ಇದ್ದಾಗೆ 21ನೇ ಶತಮಾನ ಇಲ್ಲ.
ಖಂಡಿತ.
21ನೇ ಶತಮಾನ ಸಮಸ್ಯೆಗಳನ್ನು ಕುರಿತು ಮಾಡಿದರೆ ನೀನು ಹೊಸ ಕಂಟೆಂಟ್ ಅಂತ ಹೇಳ್ಬೋದಪ್ಪ.
ಹ್ಞೂ
ಆದರೆ ಎಷ್ಟು ಜನ ಅಂಥದ್ದೊಂದು ಪ್ರಯತ್ನ ಮಾಡಿದ್ದಾರೆ, ಇನ್ನೂ ಅದು ಆಗ್ತಾ ಇಲ್ಲ. ಯಾಕೆಂದರೆ ನಮ್ಮದೊಂದು ಸ್ಥಿತ್ಯಂತರ ಕಾಲದಲ್ಲಿದ್ದೇವೆ.
ಹೌದು
ಇದೊಂದು ಟ್ರಾನ್ಸಿಷನ್ ಪೀರಿಯಡ್ ಸರ್. ಇದು ಇಡೀ ಲೈಫೇ ಒಂದು ಟ್ರಾನ್ಸಿಷನ್ ಪೀರಿಯಡ್ ಇದೆ. ಸೊ ಹಾಗಾಗಿ ನಾನು ಒಂದು ಲೇಖನ ಬರೆದಿದ್ದೆ, ಬೆಂಗಳೂರು ನಗರ ಎಂಬ ಒಂದು ಹಳ್ಳಿ ಅಂತ.
<laughs>
ಹೌದೌದು, ನಮ್ಮ ಒಳಗಡೆ ಇನ್ನೂ ಹಳ್ಳಿ ಇದೆ. ನಾವು ಇನ್ನೂ ಉಗಾದಿ ಹಬ್ಬ ಮಾಡ್ತೀವಿ, ಕಡಲೆಕಾಯಿ ಪರಿಸೆ ಮಾಡ್ತೀವಿ, ಏನು ಸರ್, ಅಣ್ಣಮ್ಮನ ಉತ್ಸವ ಮಾಡ್ತೀವಿ,
ಹೌದು ಹೌದು ಹೌದು. ಅದು ನಾವು ಯುಗಾದಿ ಇದಕ್ಕೆ ಕಟ್ಟಲೇಬೇಕು, ಮಾವಿನ ಸೊಪ್ಪು ಬೇವಿನ ಸೊಪ್ಪು.
ಎಲ್ಲ ಕಟ್ತೀವಿ. ಒಳಗಡೆ ಇನ್ನೂ ಇದೆ, ರಂಗೋಲಿ ಇಡ್ತೀವಿ, ಎಲ್ಲ ಇದೆ ಒಳಗಡೆ. ಅಂದರೆ ಸೊ ಈ ಅಂತರಂಗ ಬಹಿರಂಗ ಇದೆಯಲ್ಲ, ಇದರ ತಾಕಲಾಟಗಳು ನಡೀತಿರುವಂಥ ಕಾಲ ಇದು.
ಹ್ಞೂ
ಅಂಥದ್ದೊಂದು ವಸ್ತು ಎಲ್ಲಿ ಬಂದಿದೆ ಹಾಗಾದರೆ?
ನಿಜ.
ನಾವೇನು ಅಂದ್ಕೊಂಡಿದ್ದೀವಿ, ಸಿಟಿ ಅಂದರೆ ಸಿಟಿನೇ, ಹಳ್ಳಿ ಅಂದರೆ ಹಳ್ಳಿನೇ. ಹಳ್ಳಿಗಳು ಸಹ ಸ್ಥಿತ್ಯಂತರದಲ್ಲಿವೆ, ಪಟ್ಟಣಗಳಾಗ್ತಾ ಇವೆ ಹಳ್ಳಿಗಳು.
ಹ್ಞೂ
ಸೊ ಹೊಸ ಕಂಟೆಂಟ್ ಅಂದರೆ ಆ ಥರದ್ದು ಅನೇಕ ಇವೆ. ಅಂಥದನ್ನು ಸ್ವೀಕಾರ ಮಾಡಿ ನೀವು ಹೊಸ ಕಂಟೆಂಟ್ ಬಗ್ಗೆ ಮಾತಾಡಿದರೆ ಒಪ್ಪೋದು.
ನಿಜ.
ಮೇಕಿಂಗ್ನ ಬೇರೆ ಬೇರೆ ರೀತಿ ಮಾಡಿ ಟೆಕ್ನಾಲಜಿಯನ್ನು ಬಳಸಿ, ಅದು ಬೇರೆ, ಬರೀ ಟೆಕ್ನಾಲಜಿ ಸರ್.
ಬರೀ ಟೆಕ್ನಾಲಜಿ, ಬರೀ ಟೆಕ್ನಾಲಜಿ, ಟೆಕ್ನಾಲಜಿನೇ ಸಿನಿಮಾ ಅನ್ನೋ ಮಟ್ಟಕ್ಕೆ ಬಂದು ಬರೋದಿದೆಯಲ್ಲ, ಅದಲ್ಲಿ ನಾವು ಹಿಂದೆ ಬೀಳ್ತಾ ಇದ್ದೀವಿ ಅಂತ.
ಹೌದು, ಟೆಕ್ನಾಲಜಿ, ಸೃಜನಶೀಲತೆ ಮತ್ತು ತಂತ್ರಜ್ಞಾನದ ಸಂಬಂಧಾಂತರಗಳನ್ನು ಕುರಿತು ಗಂಭೀರವಾದ ಚರ್ಚೆ ನಡಿಬೇಕಾದ ಕಾಲ ಇದು. ಕ್ರಿಯೇಟಿವಿಟಿಗೆ ಟೆಕ್ನಾಲಜಿಗೆ ಎಷ್ಟು ಸಂಬಂಧ ಇರಬೇಕು, ಎಷ್ಟು ಇರಬಾರ್ದು. ಕ್ರಿಯೇಟಿವಿಟಿಗೆ ಎಷ್ಟು ಮಟ್ಟಿಗೆ ಪೂರಕ, ಎಷ್ಟು ಮಟ್ಟಿಗೆ ಮಾರಕ ಸರ್. ಮನುಷ್ಯ ಜ್ಞಾನವೇ ತಂತ್ರಜ್ಞಾನಕ್ಕಿಂತ ದೊಡ್ಡದು ನನ್ನ ಅಭಿಪ್ರಾಯದಲ್ಲಿ,
ಅದನ್ನೇ ಮನುಷ್ಯ ಭಾವನೆಗಳೇ ಯಾವತ್ತೂ ನಮ್ಮನ್ನು ಮತ್ತೆ ಮತ್ತೆ ಹತ್ತಿರಕ್ಕೆ ತರುವಂಥದ್ದು.
ಯಾವತ್ತೂ ದೊಡ್ಡದು. ಹೌದೌದು.
ಇಲ್ಲದೇ ಇದ್ರೆ ಭಾವನೆಗಳೇ ಇಲ್ಲದೇ ಇದ್ರೆ ಈ ತಂತ್ರಜ್ಞಾನ ಇಟ್ಕೊಂಡು ಏನು ಮಾಡೋಣ?
ನನಗೆ ಬಹುಶಃ ಇದು ನಮ್ಮ ಸಿನಿಮಾ ಜನ್ಮ ಜೋಡಿಗಿಂತ ಹೊರತಾದದ್ದು, ಬಟ್ ನೆನಪಿಗೆ ಬಂದಿದ್ದರಿಂದ ಹೇಳ್ತೀನಿ. ಎ ನಾಗೇಶ್ವರರಾವ್ ಅಭಿನಯಿಸಿದ ದೇವದಾಸು ಸಿನಿಮಾ ಇದೆಯಲ್ಲ ಸರ್, ಅದನ್ನು ನೋಡಿದ್ದಾದಮೇಲೆ ನಾನು ನಾಗೇಶ್ವರರಾವ್ ಏನು ಪಾತ್ರ ಮಾಡ್ತಾರಪ್ಪ ಅಂತ ಹೇಳಿ ನಾನೊಂದು ನಾಟಕ ಬರೆದು ನಾನು ಕುಡಿದೇ ಇದ್ರೂ ಕುಡ್ಕೊಂಡು ಪಾತ್ರ ಮಾಡಿದ್ದೆ.
ನಾಗೇಶ್ವರ ಥರ ಆ್ಯಕ್ಟ್ ಮಾಡಬೇಕು ಅಂತ ಹೇಳಿ ಅಷ್ಟ್ರ ಮಟ್ಟಿಗೆ ಇಂಪ್ರೆಸ್ ಆಗಿತ್ತು. ಅದಾದಮೇಲೆ ಒಂದಷ್ಟು ವರ್ಷಗಳ ನಂತರ ಕೃಷ್ಣ ತೆಲುಗಿನ ನಟ ಇದ್ರಲ್ಲ ಸರ್, ಅವರು ಕಲರಲ್ಲಿ ದೇವದಾಸು ಮಾಡಿದರು.
ಕೃಷ್ಣ. ಹೌದು.
ಅವ್ರ ಕಲರ್ ದೇವದಾಸನು ಬಿಡುಗಡೆ ಮಾಡಿದ ದಿವಸನೇ ಹಳೆ ಬ್ಲ್ಯಾಕ್ ಆ್ಯಂಡ್ ವೈಟ್ ದೇವದಾಸನು ಬಿಡುಗಡೆ ಮಾಡ್ತಾರೆ ಆಂಧ್ರದಲ್ಲಿ. ಕೃಷ್ಣ ಅವ್ರದ್ದು ಕಲರ್ ದೇವದಾಸ ಇದೆಯಲ್ಲ, 2 ವಾರ ಕೊರಟೋಗುತ್ತೆ. ಇದು 100 ದಿವಸ ನಡೆಯಿತು ಮತ್ತೆ.
ಮತ್ತೆ?
ಹೌದು ಸರ್, ಇದು ಪೇಪರಲ್ಲಿ ಬಂದಿತ್ತು. ಯಾಕೆ ಹೀಗಾಯಿತು? ಶಾರುಖ್ ಖಾನ್ ಅವರು ಮಾಡಿದರು ದೇವದಾಸನು.
ಆಮೇಲೆ
ಅಂದರೆ ಶೃಂಗಾರ ಬೇರೆ, ಆತ್ಮ ಬೇರೆ. ಹೊರ ಶೃಂಗಾರಕ್ಕೂ ಒಳಗಿನ ಆತ್ಮಕ್ಕೂ ವ್ಯತ್ಯಾಸ ಇದೆ. ನಾನು ಕೃಷ್ಣ ಅವರು ಮಾಡಿದ್ದು ಚೆನ್ನಾಗಿಲ್ಲ ಅದನ್ನೆಲ್ಲ ಹೇಳ್ತಿಲ್ಲ, ಬಟ್ ಜನ ಇದನ್ನು ಸ್ವೀಕಾರ ಮಾಡಿದರು ಬ್ಲ್ಯಾಕ್ ಆ್ಯಂಡ್ ವೈಟ್ನ. ಯಾಕೆಂದರೆ ಫಿಕ್ಸ್ ಆಗಿದ್ರು ದೇವದಾಸು, ಯಾಕೆಂದ್ರೆ ಅಲ್ಲೊಂದು ಏನೋ ಒಂದು ಆತ್ಮ ಇದೆ.
ನೋಡಿ, ಇದೇ ಕಂಟೆಂಟ್ ಅಂದಾಗ ನಾವು ಇದನ್ನು ಸ್ವಲ್ಪ ವಿವರವಾಗಿ ಹೇಳಬೇಕು ಇವತ್ತಿನ ಮೇಕರ್ಗಳಿಗೆ ಅಂತ ಅನ್ಸುತ್ತೆ. ವ್ಯೂವರ್ಸ್ ಬಿಟ್ಬಿಡಿ, ಮೇಕರ್ಗಳು ಇದನ್ನು ಅರ್ಥ ಮಾಡ್ಕೋಬೇಕು.